ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಇವತ್ತೇನಂದರೆ ಬೆಳಗ್ಗೆ ಅಡುಗೆ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ಅಡುಗೆ ಜೊತೆಲಿ ನಾನು ತಗೊತಾ ಇದ್ದೀನಿ ಡಿಟಾಕ್ಸ್ ಡ್ರಿಂಕ್. ಡಿಟಾಕ್ಸ್ ಡ್ರಿಂಕ್ ನೋಡ್ಬೋದು ನೀವು, ನಾನು ತಗೊತಾ ಇದ್ದೀನಿ ಡಿಟಾಕ್ಸ್ ಡ್ರಿಂಕ್. ಡಿಟಾಕ್ಸ್ ಡ್ರಿಂಕ್ ಯಾವ ಥರ ಮಾಡೋದು ಏನು ಅಂತ ಹೇಳ್ಬಿಟ್ಟು ನೀವು ಬೇಕಿದ್ದರೆ ನನಗೆ ಮೆಸೇಜ್ ಮಾಡ್ಬೋದು, ನಾನು ನಿಮಗೆ ಹೇಳ್ತೀನಿ ಯಾವ ಥರ ಡಿಟಾಕ್ಸ್ ಡ್ರಿಂಕ್ ಮಾಡೋದು ಅಂತ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ನಾನು ಮಾಡ್ತಾ ಇದ್ದೀನಿ ಮುದ್ದೆ ಸಾಂಬಾರ್. ಆ್ಯಂಡ್ ಡಿಫ್ರೆಂಟಾಗಿ ಈಸಿಯಾಗಿ ಮಾಡುವಂಥ 2 ಈರುಳ್ಳಿ 1 ಆಲೂಗಡ್ಡೆ ಇಂದ ಮಾಡುವಂಥ ಬಜ್ಜಿ ಯಾವ ಥರ ಮಾಡೋದು ಈಸಿಯಾಗಿ ಯಾರು ಬೇಕಾದ್ರೂ ಮಾಡ್ಕೋಬೋದು, ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು. ಆ ಥರ ಅಂತ very easy and quick within 2 to 3 ಮಿನಿಟ್ಸಲ್ಲಿ ನಾವು ಮಾಡ್ಬೋದು. ಈ ಬಜ್ಜಿನ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಆ್ಯಂಡ್ ನೋಡ್ತಾ ಇರಿ. ಏನಂದರೆ ವೆರಿ ಈಸಿ, ಅಂದರೆ ಊಟ ಸೇರ್ತಿಲ್ಲ ಆ್ಯಂಡ್ ಸಮಥಿಂಗ್ ಬೋರಿ ಫುಡ್ ಅಂತ ಹೇಳ್ಬೋದು. ಬೋರಿ ಆಗಿರುತ್ತಲ್ಲ ಊಟ, ಆ ಟೈಮಲ್ಲಿ ಈ ಥರ ಬಜ್ಜಿನ ಮಾಡ್ಕೊಳ್ಬೋದು. ಬಜ್ಜಿನ ಈ ಥರ ಬಜ್ಜಿ ಮಾಡ್ಕೊಂಡ್ರೆ ಆ್ಯಂಡ್ ನಾವು ಆರಾಮಾಗಿ ಊಟ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೈಡ್ ಡಿಶಸ್ ಇದ್ದರೆ ಊಟ ಆರಾಮಾಗಿ ಸೇರುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಬಜ್ಜಿನ ತೋರಿಸ್ಕೊಡ್ತೀನಿ. ಆ್ಯಕ್ಚುಲಾಗಿ ಇವಾಗ ನಮ್ಮನೆ ಬೋರಿಂಗೆ ಫುಡ್ಡು, ಸೊ ಅದಕ್ಕೋಸ್ಕರ ನಾನು ಇದನ್ನು ಮಾಡೋಕ್ಕೆ ಹೋಗ್ತಿದ್ದೀನಿ ನೋಡಿ.
ಇವಾಗ ನಾವು ಒಂದು ಬಟ್ಲನ್ನ ತಗೊಂಡಿದ್ದೀವಿ ಹಿಟ್ಟನ್ನು ಕಲಸೋದಕ್ಕೆ. ಇವಾಗ ನೀವು ನೋಡ್ಬೋದು ಕಡಲೆ ಹಿಟ್ಟನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಬೌಲ್ ಆಗುವಷ್ಟು ಕಡಲೆ ಹಿಟ್ಟನ್ನ ತಗೊಂಡಿದ್ದೀನಿ, 2 ಈರುಳ್ಳಿ ಮತ್ತು 1 ಆಲೂಗಡ್ಡೆಗೆ. ಆ್ಯಂಡ್ ಇದ್ರ ಜೊತೆಗೆ ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಯಾಕೆ ಅಂದರೆ ಕ್ರಿಸ್ಪಿಯಾಗಿರುತ್ತೆ ಅಂದ್ಬಿಟ್ಟು, ಸೊ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ಸ್ವಲ್ಪ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಹಾಕೋದ್ರಿಂದ ಅಲ್ಲಲ್ಲಿ ಬಾಯಿಗೆ ಸಿಕ್ಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂದ್ಬಿಟ್ಟು ನಾನು ಅದನ್ನು ಬಳಸ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಖಾರದ ಪುಡಿ ಹಾಕಿದ್ದೀನಿ, ಸ್ವಲ್ಪ ಸೋಡಾನೂ ಇಲ್ಲಿ ಬಳಸ್ಕೊತಾ ಇದ್ದೀನಿ ಕ್ರಿಸ್ಪಿನೆಸ್ಗೋಸ್ಕರ. ಸೊ ಇದೆಲ್ಲ ಹಾಕ್ಬಿಟ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕು. ಗಂಟಿಲ್ದಂಗೆ ನೀರನ್ನು ನಾವು ಎಷ್ಟು ಬೇಕಂತ ಹೇಳ್ಬಿಟ್ಟು ನೋಡ್ಕೊಂಡು ಹಾಕ್ಕೊಬೇಕು. ಎಷ್ಟು ಜಾಸ್ತಿ ನೀರು ಹಾಕ್ಬಾರ್ದು, ನೋಡಿಕೊಂಡು ಎಷ್ಟು ಬೇಕಂದ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದೂ ಗಂಟಿಲ್ದಂಗೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ಬ್ಯಾಟರ್ ರೆಡಿಯಾಗಿದೆ, ನೀವು ನೋಡ್ಬೋದು. ಇವಾಗ ನಾನು ಮಾಡ್ತಾಯಿದ್ದೀನಿ ಆಲೂಗಡ್ಡೆನ ಕಟ್ ಮಾಡ್ತಾಯಿದ್ದೀನಿ. ಯಾವ ಥರ ಅಂತ ನೀವು ನೋಡ್ಬೋದು. ಈ ಥರ ಉದ್ದುದ್ದಗೆ ಕಟ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ, ಜಾಸ್ತಿ ತೆಳ್ಳಗೂ ಅಲ್ಲ ಜಾಸ್ತಿ ದಪ್ಪಕ್ಕೂ ಅಲ್ಲ, ಆ ಥರ ಕಟ್ ಮಾಡ್ಕೊಬೇಕು. ಇಲ್ಲಿ ನೋಡಿ, ಈರುಳ್ಳಿನ ಕಟ್ ಕೂಡ ರೌಂಡಾಗಿ ಕಟ್ ಮಾಡಿಕೊಂಡು ಈ ಥರ ರಿಂಗನ್ನು ಬಿಡಿಸ್ಕೊತಾ ಇದ್ದೀನಿ. ಅಂದರೆ ರೌಂಡ್ ರೌಂಡಾಗಿ ಇರುವಂಥ ರಿಂಗನ್ನ ಈ ಥರ ಬಿಡಿಸ್ಕೊಂಡು ಇಟ್ಕೊಳ್ಬೇಕು. ನೋಡ್ಬೋದು ನೀವು, ಈ ಥರ ರಿಂಗ್ಸ್ ಆಗಿರಬೇಕು. ಆಮೇಲೆ ಇಲ್ಲಿ ನಾನು ಆಲ್ರೆಡಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಆ ಎಣ್ಣೆಯಲ್ಲಿ ನಾವು ಕಟ್ ಮಾಡ್ಕೊಂಡಿರೋ ಆಲೂಗಡ್ಡೆನ ಇಲ್ಲಿ ಬ್ಯಾಟರಲ್ಲಿ ನಾವೇನು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಬ್ಯಾಟರ್, ಆ ಬ್ಯಾಟರಲ್ಲಿ ಅದ್ಬಿಟ್ಟು ಇಲ್ಲಿ ಎಣ್ಣೆಗೆ ಬಿಡ್ತಾಯಿದ್ದೀವಿ. ಈ ಥರ ಬಿಡಬೇಕು. ಆ್ಯಂಡ್ ಇದು ಏನು ಬ್ಯಾಟರ್ ಬಿಟ್ಕೊಳ್ಳಲ್ಲ, ಬ್ಯಾಟರ್ನ ಚೆನ್ನಾಗೆ ಕಲಿಸ್ಕೊಳ್ಳೋದ್ರಿಂದ ಏನು ಗಂಟಿಲ್ದಂಗೆ ಬ್ಯಾಟರು ಆಲೂಗಡ್ಡೆಯಿಂದ ಸಪ್ರೇಟ್ ಆಗಲ್ಲ, ನೀಟಾಗಿ ಕ್ರಿಸ್ಪಿಯಾಗೇ ಬರುತ್ತೆ. ಈ ಥರ ಗೋಲ್ಡನ್ ಫ್ರೈ ಆಗೋ ಗಂಟ, ಗೋಲ್ಡನ್ ಬ್ರೌನ್ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವು. ಇದನ್ನು ಫ್ರೈ ಮಾಡಿಕೊಂಡು ಅದಾದಮೇಲೆ ಅದನ್ನು ಎತ್ಕೊಂಡಿದ್ದೀವಿ. ಈಗ ನೋಡ್ಬೋದು, ಅದರ ಜೊತೆಗೆ ಆನಿಯನ್ ರಿಂಗ್ಸ್ ಏನು ಬಿಡಿಸಿಟ್ಕೊಂಡಿದ್ವಲ್ಲ ಕಟ್ ಮಾಡಿ, ಆನಿಯನ್ಸ್ ರಿಂಗ್ಸ್ ಕೂಡ ಇಲ್ಲಿ ನಾವು ಎಣ್ಣೆಗೆ ಸೇಮ್ ಅದೇ ಬ್ಯಾಟರಲ್ಲಿ ಮಿಕ್ಸ್ ಅದ್ದಿ ಬಿಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಆನಿಯನ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು, ರಿಂಗ್ಸ್ ಎಷ್ಟು ನೀಟಿಗೆ ರೌಂಡ್ ರೌಂಡಾಗಿ ಬಂದಿದೆ ಅಂದ್ಬಿಟ್ಟು ಎಷ್ಟು ಚೆನ್ನಾಗಾಗಿದೆ ನೀವು ನೋಡ್ಬೋದು. ಈಗ ನೋಡಿದ್ರಲ್ಲ, ಇಷ್ಟು ಈಸಿಯಾಗಿ ಟೇಸ್ಟಿಯಾಗಿ ಯಾವಾಗಲೂ ನಾರ್ಮಲ್ ಬೋಂಡ ಮಾಡ್ತಾನೆ ಇರ್ತೀವಿ ಎಲ್ಲರ ಮನೇಲೂ, ಬಟ್ ಈ ಥರನೂ ಒಂದ್ಸಲ ಟ್ರೈ ಮಾಡಿ ಈಸಿಯಾಗಿ ಟೇಸ್ಟಿಯಾಗಿ ಆಗುವಂಥ ರೆಸಿಪಿ ಅಂತಲೇ ಹೇಳ್ಬೋದು. ಆ್ಯಂಡ್ ಕ್ವಿಕ್ಕಾಗಿ ಆಗುತ್ತೆ. ಯಾರನ್ನ ಮನೆಗೆ ಗೆಸ್ಟ್ ಬಂದರು ವಿತಿನ್ 5 ಮಿನಿಟ್ಸಲ್ಲಿ ಅಡುಗೆ ಮಾಡಬೇಕಂತ ಹೇಳಿದ್ರೆ, ಏನಾನ ಸ್ಪೆಷಲ್ ಮಾಡಬೇಕಂದ್ರೆ ಈ ಥರ ಮಾಡಿ very easy and tasty recipe ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಇತ್ತು ಈ ವಿಡಿಯೋ ಅಂತ ಹೇಳ್ಬಿಟ್ಟು. ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. @Hema Kumar1294 ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಆ್ಯಂಡ್ ನಿಮ್ಮ ಒಂದೊಂದು ಲೈಕ್ ಇರ್ಬೋದು, ಒಂದೊಂದು ಸಬ್ಸ್ಕ್ರೈಬ್ ಇರ್ಬೋದು, ಒಂದೊಂದು ಕಮೆಂಟ್ಸ್ ಇರ್ಬೋದು, ನಂಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಎಲ್ಲ ಕಮೆಂಟ್ಸ್ಗೂ ನಾನು ರಿಪ್ಲೈ ಮಾಡ್ತೀನಿ, ನೀವು ನೋಡ್ಬೋದು. ಆ್ಯಂಡ್ ಏನಂದರೆ ನೀವು ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ತುಂಬ ಹೆಲ್ಪ್ ಆಗುತ್ತೆ. Thank you for watching.